ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ನಾಗರಮುನ್ನೋಳಿ ಎಂಬ ಗ್ರಾಮದಲ್ಲಿ ಎಣ್ಣೆ ಬೀಜ ಬೆಳೆಗಾರರ ಸಹಕಾರಿ ಸಂಘ ನಿಯಮಿತ Nagaramunnoli register number A R bar ಹನ್ನೊಂದು bar R S R bar A O G bar ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಎಂಬತ್ತೈದು ಬಾರ್ ತೊಂಬತ್ತೇಳು ತೊಂಬತ್ತೆಂಟು ದಿನಾಂಕ ಇಪ್ಪತ್ತ ಆರು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತ ಏಳರ ನ್ಯಾಯಬೆಲೆ ಅಂಗಡಿಯವರು ಹಾಗೂ ಎರಡ್ ಸಾವಿರದ ಐನೂರ ಐವತ್ತ ಎಂಟು ಸಿದ್ದೇಶ್ವರ ಕುರಿ ಸಂಘ ಸೊಸೈಟಿ ನಾಗರಮುನ್ನೋಳಿ ಹದಿನೇಳು ಸಂಖ್ಯೆಯ ನ್ಯಾಯಬೆಲೆ ಅಂಗಡಿಯವರು ಮತ್ತೆ ಅಕ್ಕಿ ಕಳ್ಳತನಕ್ಕೆ ಮುಂದಾಗಿದ್ದಾರೆ. ಪಡಿತರ ಚೀಟಿದಾರರಿಗೆ ಕಣ್ಣು ಮುಂದೆಯೇ ಮಿಷಿನ್ಗಳಲ್ಲಿ ವ್ಯತ್ಯಾಸ ಮಾಡಿ ಒಂದರಿಂದ ಒಂದೂವರೆ ಕೆಜಿ ಹಾಗೂ ಅರ್ಧ ಕೆಜಿ ಅಕ್ಕಿಯನ್ನ ಕಾಟದಲ್ಲಿ ಕಾಟದಲ್ಲಿ ಹೊಡೆಯುತ್ತಿರುವುದು. ಈ ನ್ಯಾಯಬೆಲೆ ಅಂಗಡಿಯವರು ಒಂದು ಕೆಜಿ ಅಕ್ಕಿ ಒಂದು ಕೆಜಿ ಅಕ್ಕಿ ಕಡಿಮೆ ಕೊಡುವುದಲ್ಲದೆ ಜನರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಈ ನ್ಯಾಯಬೆಲೆ ಅಂಗಡಿಯವರು ಈ ನ್ಯಾಯಬೆಲೆ ಅಂಗಡಿಯಿಂದ ಅಧಿಕಾರಿಗಳಿಗೆ ಎಷ್ಟು ಹೋಗುತ್ತಿದೆ ಪಾಲು? ಅಧಿಕಾರಿಗಳು ಲಂಚ ಲಂಚವೆಂಬ ಸಾಮ್ರಾಜ್ಯದಲ್ಲಿ ಮುಳುಗಿದ್ದಾರಾ ಹೇಗೆ? ಜನರಿಗೆ ಮೋಸ ಮಾಡುವುದೇ ಇವರ ಉದ್ದೇಶಪೂರ್ವಕ ಕೆಲಸ ಆಗಿದೆಯೋ ಏನೋ ಅನಿಸುತ್ತೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ? ಕಾದು ನೋಡೋಣ. ಜನರಿಗೆ ನ್ಯಾಯ ಕೊಡಿ ಸರ್, ಅನ್ಯಾಯ ಮಾಡಬೇಡಿ. ದಯವಿಟ್ಟು ಹಸಿವು ಮುಕ್ತ ಕರ್ನಾಟಕ ಮಾಡಿ ಸರ್.
ಇಲ್ಲ ಸರ್, ನಾವು ಸೆಕ್ರೆಟ್ರಿ ಕೆಲ್ಸಕ್ಕೆ ಇದೀವಿ ಸರ್.
I ಕೆಲಸಕ್ಕಿದ್ದು ಹೇಳ್ರಿ, ನಿಮಗೆ ಯಾರು ಕಮ್ಮಿ ಕೊಡಂದಾರ?
ಚೀಲ ಐದು ಕೆ ಜಿ ಬರೋದಿಲ್ಲ ಆತರ ಸರ್.
ಇಲ್ಲ, ಸೆಕ್ರೆಟರಿ ಕಮ್ಮಿ ಕೊಡ್ತಾರ್ರಿ.
ಪ್ರಭಾಕರ್ ನಾಯ್ಕ.
ಆಯ್ತು ಆಯ್ತು ಆಯ್ತು.
ಅವ್ರು ಕಮ್ಮಿ ಕೊಡ್ತಾರೇನ್ರಿ?
ಹಾಂ.
ಹಾಂ ರೀ ಸರ್, ಕೊಡತ್ತಾರ ಕಮ್ಮಿ ರೀ ಪ್ರಭಾಕರ್ ನಾಯಕ್.
ಜೋರಸ್ಲೇ ರೀ. ಇದು food food inspector food inspector ಹೇಳ್ಯಾರ ನಿಮ್ಗೆ ಬ ಕಮ್ಮಿ ಕೊಡತ್ತೇಳಿ?
ಏ ಹೇಳ್ರಿ ಹೇಳ್ರಿ.
ಇಲ್ಲ ಇಲ್ಲ, ಅವ್ರೇನು ಹೇಳಿಲ್ಲ.
ಅವ್ರು ಹೇಳಿಲ್ಲ.
ಅವ್ರೇನು ಹೇಳಿಲ್ಲ.
ಆದ್ರೆ ಇವ್ರು ನಿಮ್ಮ ಸೆಕ್ರೆಟ್ರಿ ಕಮ್ಮಿ ಕೊಡತ್ ಹೇಳ್ಯಾರ. ಈ- ಈ- ಈ ಕಡೆ ನೋಡ್ರಣ, ನನ್ನ ಕಡೆ ಸೆಕ್ರೆಟ್ರಿ ಕಮ್ಮಿ ಕೊಡಂದಾರ.
ಸೆಕ್ರೆಟರಿ
ಹಾಂ ರೀ.
ಹಾಂ, ಎಷ್ಟು ಕಮ್ಮಿ ಕೊಡಂದಾರ?
ಒಂದು ಅರ್ಧ ಕೆ ಜಿ. ಹಾಂ ರೀ.
ಹಾಂ, ಇದು ಎಷ್ಟು ಕೆ ಜಿ ಕಮ್ಮಿ ಅದ ಈಗ?
ಒಂದು ಕೆ ಜಿ ಇದ್ದೀರಿ.
ಹಾಂ,
ಇದೆಷ್ಟು ಕೆ ಜಿ ಕಮ್ಮಿ ಅದ?
ಒಂದು ಕೆ ಜಿ ನೂರು ಗ್ರಾಮ್ ಕಡಿಮೆ ಅದ. ಹ್ಞೂ, ಒಂದು ಕೆ ಜಿದ ನೂರು ಗ್ರಾಮ, ಒಂದು ಅರವತ್ತು ಗ್ರಾಮ್ ಇದು ತೆಗೆದ್ರ ಮೇರೆ ಒಂದು ಶಂಬರ್ ಗ್ರಾಮ್ ಮ್ಯಾಗಿಂದ ಕಮ್ಮಿ.
ಪಾಪ ಅವ್ರು ಬಡ್ರದ್ದು ಯಾಕೆ ಹೊಡಿತಾರೆ ಅಂತ ನನಗೆ ತಯಾರ ಐತಿ. ಯಾಕೆ ಕಮ್ಮಿ ಕೊಡ್ಲಾಕತ್ತೀರಿ?
ಹ್ಞೂ ಹ್ಞೂ ನಿಮ್ಮ ಹೆಸರು ಏನ್ರಿ ಅಣ್ಣ?
ರೀಸನ್ ಹೇಳ್ರಿ.
ನಮ್ಮ ಮೀರಾ ಸಾಬ್ ರೀ.
ಹಾಂ, ಮೀರಾ ಸಾಬ್ ಸಣ್ಣದಿ.
ಮೀರಾ ಸಾಬ್ ಸನ್ನಿಧಿ. ಸನ್ನಿಧಿ. ಹಾಂ ರೀ.
ಯಾವ್ರಿ?
ಯಾವ ಊರು ಐತ್ರಿ ಇದು?
ಇದೆ ಸರ್, ಇದು.
ಊರ ಹೆಸರು ಹೇಳ್ರಲ್ಲ. ಇದು ಇದೇ ಊರಂದ್ರೆ ಎಂತಲೇ?
ನಾಗರ ನಾಗರ ಮುನ್ನೋಳಿ.
ನಾಗರ್ಮೂಲ. ತಾಲೂಕು ಯಾವ ಬತ್ರಿ?
ಚಿಕ್ಕೋಡಿ.
ಜಿಲ್ಲಾ?
ಬೆಳಗಾವಿ.
ಜಿಲ್ಲಾ ಬೆಳಗಾವಿ ಬತ್ತು. ಎಲ್ಲ ಪ್ರ
ಫುಡ್ ಇನ್ಸ್ಪೆಕ್ಟರ್ ಏನು ಕಮ್ಮಿ ಕೊಡ್ತಾರೇನ್ರಿ?
ಹಾಂ ರೀ ಸರ್.
ಫುಡ್ ಸರ್ ಹೇಳಿ
ಇಲ್ಲ ಇಲ್ಲ, ಅವ್ರೇನು ಹೇಳಿಲ್ಲ ಸರ್.
ಅವ್ರು ಹೇಳಿಲ್ಲ.
ಅವ್ರೇನು ಹೇಳಿಲ್ಲ.
ಆದ್ರೆ ನೀವೇ ಸೆಕ್ರೆಟ್ರಿ ಕೊಡು ಅಂದಾರ ಕಮ್ಮಿ.
ಹಾಂ ರೀ.
ಯಾರು ಕೊಡು ಅಂದಾರ ಸೆಕ್ರೆಟ್ರಿ?
ಪ್ರಭಾಕರ್ ನಾಯಕ್ ರೀ ಸರ್.
ಅಡ್ಡ ಹೆಸರೇನು ಅವ್ರದ್ದು?
ನಾಯಕ್ ರೀ.
ನಾಯಕ್. ಅವ್ರ ಹೆಸರ ನಾಯಕ್.
ಪ್ರಭಾಕರ್ ನಾಯಕ್. ಹಾಂ ಸರ್.
ಊರ ನಾಗರಮೊಳ.
ನಾಗರ ಮುನ್ನೋಳಿ ಸರ್.
ಇಲ್ಲಿ ಅವ್ರು ಅದಾರ ಲೋಕಲ್ ಅವ್ರು?
ಇಲ್ಲ ಇಲ್ಲ ರೀ.
ಹಾಂ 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 ಓಕೆ.
ಅವ್ರ ಮಾತಾಡಿ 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 ಅವ್ರಿಗೆ.
ಅವರೇ ಕಮ್ಮಿ ಕೊಡು ಅಂತ ಹೇಳ್ತಾರೆ ನೋಡ್ರಿ, ನೋಡ್ಬೋದು ನೀವು ಲೈವ್ ಆಗಿ ಸರ. ಇದು ಕ
ಸರ್, ನಿಮ್ಗೆ ಗೊತ್ತಿಲ್ರಿ ಇದು ಒಂದು ಕೆ ಜಿ ಕಮ್ಮಿ ಕೊಟ್ಟಿದ್ದು ಸರ್. ಅವ್ರು ಉಲ್ಟಾ ನಿಮ್ಗೆ ಕಮ್ಮಿ ಕೊಡಾಕತ್ತಾರ ಅವ್ರು.
ಅವರು ನಿಮ್ಗೆ ಕಮ್ಮಿ ಕೊಡತ್ತಾರೆ.
ಹ್ಞೂ, ಅಂದ್ರೆ ನಾವು ಚೀಲ ಇರ್ತೇವೆ ರೀ, ಹಾಕಿ.
ಕಾರ್ಡ್ ಎಷ್ಟು ಅದ?
ಹಾಂ,
ಅಲ್ಲ, ನಿಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಗೊತ್ತಿಲ್ಲ ರೀ.
ನಿಮ್ಗೆ ಗೊತ್ತೇ ಇರಲ್ಲ, ನೀವು ಕೇಳೋದೂ ಇಲ್ಲ ಅವರಿಗೆ.
ಕೊಡ್ಬೇಕಲ್ರಿ.
ಕೇಳ್ತೀರೇನು?
ಇಲ್ಲ ರೀ,
ಕೇಳ ಎಟ್ಟು ಹಾಕ್ತಾರ ಅಟ್ಟು ಹೋಗ್ಬಿಡ್ತೀರಿ.
ಸರಿ ಮಾಡಿ ಕೊಡ್ಬೇಕ್ರಿ ಸರಿ.
ಹಾಂ, ಈಗ
ನಮ್ಗೆ ಗೊತ್ತಿಲ್ಲ ರೀ ಸರ್.
ಏನೋ ಹೊಸದಾಗಿ
ಒಂದು ನಿಮಿಷ ಅಣ್ಣ, ಈ ಈ
ಹೊಸ
ಹಾಂ ಸರ್.
ಕಮ್ಮಿ ಅದಲ್ರಿ, ಇಪ್ಪತ್ತು ಕೆ ಜಿ ಇಪ್ಪತ್ತು ಕೆ ಜಿ ಆಗ್ಬೇಕಿಲ್ಲ ಇದು
ಕಡಿಮೆ ಐತಿ. ಹ್ಞೂ, ಇಪ್ಪತ್ತು ಅಂದ್ರೆ ನಮ್ಗೆ ಅವ್ರು ಇಪ್ಪತ್ತು ಅಂತ ಚೀಲ ಅಂತ.
ಸರ್, ಆಲ್ಮೋಸ್ಟ್ ನಮ್ಗೆ ಏನು
ಹೇಳ್ತಾರೆ ಅವ್ರು ನಿಮ್ಗೆ ಕಮ್ಮಿ ಕೊಡ್ತಿದ್ದು. ಇದು ನಿಮ್ಗೆ ಗೊತ್ತಿರೋದಿಲ್ಲ ವಿಷಯ, ಇದು ಗೊತ್ತು ಕಮ್ಮಿ ಕೊಡೋದು.
ಹಾಂ ಸರ್.
ಏನು ಗೊತ್ತಿಲ್ಲ ಸರ್.
ಹಾಂ, ಗೊತ್ತಿರಲ್ಲ ನಿಮಗೇನು, ನೀವು ನೋಡೋದು ಇಲ್ಲ.
ಗೊತ್ತ
ನೀವು ಸಾಲಿ ಕಲ್ತಿರಲ್ಲಣ್ಣ?
ಖಾಲಿ ಕಲ್ತೀವಿ ರೀ ಅಂದ್ರೆ ನಾವು ಚೀಲದಾಗ ಹಾಕ್ತಾರಂತಾರು. ನಮಗೇನು ನಾವೇನು ಹಚ್ಚ ರೇಷನ್ ಯಾಕೆ ಬರಲ್ಲ, ನಮ್ಮ ಮನ್ಯಾನವ್ರು ಬರ್ತಾರೆ ರೀ.
ಗೊತ್ತಾಗಲ್ಲ. ಆಯ್ತು,
ಹಾಂ, ನಿಮ್ಮ ಹೆಸರೇನ್ರಿ ಅಣ್ಣ?
ಚಿದಾನಂದ ಕುಂಬಾರ್.
ಚಿದಾನಂದ ಕುಮಾರ್. ಓಕೆ
ಎರಡು ಮೂರು ತಿಂಗಳು ಆಯ್ತು.
ಹಾಕ್ರಿ ಹಾಕಿ.
ನೋಡ್ರಿ, ಈಗ ರೇಷನ್ ಕಮ್ಮಿ ಅದ, ಈಗ ಹಾಕ್ತಾರೆ. ಹಾಕೋಣ ರೇಷನ್ ಕೊಟ್ಟವ್ರಿಗೆ. ರೇಷನ್ ಇಲ್ಲ ಹಾಕ್ತಾಣ, ನೀ ಹಾಕ್ತೆ
ಹಾಂ, ಹ್ಞೂ
ಹೌದು, ಕೆಲಸ ಅಂತ.
ಕೆಲಸ
ಕೆಲಸದ.
ಈಗ ಹಾಕ್ತಾ ಇದಾರೆ ನೋಡ್ರಿ ಸಾಹೇಬ್ರು.
ನೋಡ್ರಿ, ಇವರೇ ಹಾಕೋರಿಗೆ ರೇಷನ್
ಈಗ ಇಪ್ಪತ್ತು ಕೆ ಜಿ ಮಾಡ್ಲತ್ತಾರ ಇವ್ರು. ನಾವು ಇವ್ರು ಹಾಕ್ಲತ್ತಾರ ಸಾಹೇಬ್ರು.
ಸರಿಯಾಗಿ ಕೊಡ್ಬೇಕು ಹೇಳ್ರಿ.
ನೋಡ್ಬೋದು ನೀವು. ಇದೆ ಈ ರೇಷನ್ ಇಪ್ಪತ್ತು ಮ್ಯಾಗಿಂದ ಅರವತ್ತು ಗ್ರಾಮ್ ಹಾಕ್ರಿ.
ಈಗ ಇಪ್ಪತ್ತು ಕೆ ಜಿ ಹಾಕಿರಲ್ಲ ಸಾಹೇಬ್ರ, ಯಾಕೆ ಒಂದು ಕೆ ಜಿ ಕಮ್ಮಿ ಕೊಟ್ಟಿದಾರಲ್ಲ,
ಅರವತ್ತು ಗ್ರಾಮ್ ಇರ್ತದೆ ಚೀಲಿದು ಮಿನಿಮಮ್.
ಈಗ ಹಾಕಿದ್ರು ನೋಡ್ರಿ.
ಒಂದು ಚೀಲ ಅರವತ್ತು ಗ್ರಾಮ್ ಇರ್ಬೋದು.
ಹಾಂ, ಬಿಡ್ರಿ
ಹ್ಞೂ ನೋಡ್ರಿ, ಈ ಸದ್ಯಕ್ಕೆ ಹಾಕೋರು ಅವರು ರೇಷನ್. ಇದು ನಾಗರಮುನ್ನೋಳಿ ನೋಡ್ರಿ, ನ್ಯಾಯಬೆಲೆ ಅಂಗಡಿ.
ಸಾಹೇಬ್ರ. ಈಗ ಅಂತ ನೋಡ್ರಲ್ಲ, ಹಾಕಿರಲ್ಲ ಮುಂದೆ.
ಹ್ಞೂ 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 ಕೊಡಿ ಹಾಕ್ಯಾರ ಸರ್.
ಹಾಂ, ಕಮ್ಮಿ ಕೊಟ್ಟಿದ್ರಲ್ಲ, ಈಗ ಹಾಕಿದ್ರಲ್ರಿ. ಮತ್ತೆ ಈಗ
ಎಷ್ಟು ಹಾಕ್ಯಾರಣ್ಣ?
ಈಗ ಇಪ್ಪತ್ತು ಕೆ ಜಿ ನೂರ ಅರವತ್ತು ಗ್ರಾಮ್.
ಹಾಂ, ಅರವತ್ತು ಗ್ರಾಮ್ ಇರ್ತದೆ ಚೀಲ, ಒಂದು ಅರವತ್ತು ಗ್ರಾಮ್ ಇರ್ತದೆ.
ಚೀಲ ಹ್ಞೂ ರೀ.
ಒಂದು ಕೆ ಜಿ ನೂರು ಗ್ರಾಮ್ ಕಮ್ಮಿ ಹಾಕಿದ್ರು ಅವರು.
ಹ್ಞೂ, ಹಾಕಿದ್ರಿ.
ಒಂದು ಕೆ ಜಿ ಕಮ್ಮಿ ಹಾಕಿದ್ರಲ್ಲ ರೀ? ಎಷ್ಟು ಕಮ್ಮಿ ಹಾಕಿದ್ರಿ?
ಒಂದು ಕೆ ಜಿ.
ಕಮ್ಮಿ ಹಾಕ್ಯಾರಲ್ಲ ರೀ?
ಹ್ಞೂ, ಒಂದು ಕೆ ಜಿ ಕಡಿಮೆ
ಹೇಳಿ ಜೋರಸ್ಲೆ ಹೇಳ್ರಿ, ಕಮ್ಮಿ ಇತ್ತಲ್ಲ ರೀ?
ಈಗ ಹಾಕ್ಸಿರಲ್ರಿ.
ಹಾಕ್ಸ್ಯಾರ.
ಓಕೆ, ಇರ್ಲಿ, ತೊಗೊಂಡೋರ್.
ಹಾಕೋರು ನೀವೆಲ್ಲ. ಅಣ್ಣ, ನಿಮ್ಮ ಹೆಸ್ರೇನು ರೀ?
ಶ್ರೀಶೈಲ್ ನಾಗರಾಳಿ.
ಶ್ರೀಶೈಲ್.
ನಾಗರಾಳಿ.
ನಿಮ್ಮ ಹೆಸರೇನು?
ಮಾತಾಡಿ ಮಾತಾಡಿ ಕೆಲಸ ಬರ್ರಿ.
ಶ್ರೀಶೈಲ್ ನಾಗರಾಳೆ. ಊರ ಯಾ ಊರು ಹೇಳ್ರಿ?
ಇದು
ನೀವು ರೇಷನ್ ಬಂದ್ ಮಾಡತ್ತಾರ ಸರಿಯಾಗಿ
ಇದೇ ಊರಂದ್ರೆ ಅಲ್ಲ ಅದು.
ಆಯ್ತು
ಸರಿಯಾಗಿ ಕೊಡ್ರಿ ಅಷ್ಟೇ ನಮ್ದು.
ಊರು ಯಾವುದು?
ನಾಗರಮಳೆ.
ನಾಗರಮುನ್ನೋಳಿ.
ಏನು
ತಾಲೂಕ, ಜಿಲ್ಲಾ ಬೆಳಗಾವ್.
ಕೊಡ್ರಿ. ನಾವ್ ಹೇಳ್ತೇವ್ರಿ, ಬಡವ್ರಿಗೆ ಸರಿಯಾಗಿ ಕೊಡ್ರಿಲ್ಲ.
ಬಡ್ರ ಪಾಪ ಅವ್ರದ್ದು ಯಾಕೆ
ಇದು ಒಂದು ಕೆ ಜಿ ಕಮ್ಮಿ ಕೊಟ್ಟಿದ್ರಲ್ಲ? ಇಲ್ಲ, ಒಂದು ಕೆ ಜಿ ಕಮ್ಮಿ ಕೊಟ್ಟಿದ್ರಲ್ಲ ನೀವು?
ಹಾಂ
ಹಾಂ, ನೀವು ನೋಡಿರಲ್ಲ,
ಸಾಕು ಸಾಕು ಭಾಳ.
ಹಾಂ ರೀ.
ನೀವೇ ಕಮ್ಮಿ ಹಾಕಿದಿರಲ್ಲ, ಈಗ ಹಾಕಿರಲ್ಲ ಬರೋಬ್ಬರಿ ಅವ್ರಿಗೆ.
ಹಾಂ ರೀ.
ನೀವು ಬರ್ರಿ, ಕಮ್ಮಿ
ಹಾಂ ರೀ.
ಹಾಂ ಹಾಂ
ತಗೋಂಗಿಲ್ಲ. ನಿಮ್ಮ ಮಾಲ್ ಬಂದಿರ್ತಾವ ಆಲ್ರೆಡಿ.
ಹಾಕಿದಾರಲ್ಲ ಈಗ ರೀ.
ಹಾಂ ಒಂದು ಕೆ ಜಿ ಕಡಿಮೆ ಕೊಡೋ ತಪ್ಪು ಕರೆಕ್ಟು?
ಹಾ, ಇದು ಇವರಿಗೆ ಅಂಜುವ ಅವಶ್ಯಕತೆ ಇಲ್ಲ. ಏನಂದ್ರಿ, ನಿಮ್ಮ ಮಾಲ್ ಬಂದಿರ್ತದೆ, ನಿಮ್ ತಗೊಂಡ್ ಹೋಗ್ಬೇಕು ಅಷ್ಟೇ.
ತಪ್ಪ ಕರೆ ಅವೆಲ್ಲ ಚೀಲ ಅಲ್ಲಿ ಇಲ್ಲಿ ಹರಿದು
ಒಂದು ನಿಮಿಷ ರೀ.
ಇವ್ರು ನಿಮ್ಮ ಮಾಲ್ ಹೋಗಿ ಬೇರೆ ಕಡೆ ಮಾರ್ಬಿಡ್ತಾರೆ
ಮಾಡ್ರಿ.
ಒಂದು ಕೆ ಜಿ ಕಡಿಮೆ ಕೊಡೋದು ತಪ್ಪು ಕರೆಕ್ಟು?
ತಪ್ಪರ್ಲ ರೀ.
ತಪ್ಪಲ್ರಿ.
ಹಾಂ.
ಎಷ್ಟಾವ ರೇಷನ್ ಕಾರ್ಡ್ ರೀ?
ಐದುನೂರು ಅದಾವ, ಐದುನೂರು ಅದಾವ.
ಎಷ್ಟಾವ್ರಿ? ಐದು ರೇಷನ್, ಐನೂರು ರೇಷನ್ ಕಾರ್ಡ. B P L
B P ಎಲ್ಲ ಏಳು ನಾಲ್ಕುನೂರ ಎಪ್ಪತ್ತು ಅದಾವ ರೀ.
ಅಂಥದ್ದೇ
ಅಂತದೇ.
ಅಂತಿದೆ ಇಪ್ಪತ್ತೈದು ಅದಾವ.
ಇಪ್ಪತ್ತೈದು. ಅವು ಎಷ್ಟು ಕೆ ಜಿ ಕೊಡ್ತೀರಿ ಅಂಥದಕ್ಕೆ?
ಮೂವತ್ತೈದು ಕೆ ಜಿ.
ಎಷ್ಟು ಕಟ್ ಮಾಡ್ತೀರಿ ಅದ್ರಾಗ?
ಇಲ್ಲ ಸರ್, ಎಷ್ಟು?
ಹಂಗೆ ಹಂಗೆ ರೀ, ಇದಕ್ಕೆ ಒಂದು ಕೆ ಜಿ ಕಮ್ಮಿ ಮಾಡ್ತಾರೆ ಅಂಥದಾಗ ಬಿಡ್ತೀರಿ.
ಸಾಧ್ಯನೇ.
ಐದು ಕೆ ಜಿ ಕಟ್ ಮಾಡಾರ ನೀವು ಒಂದು ಮೂವತ್ತು ಕೆ ಜಿ ಕೊಡ್ಬೋದಾ?
ಇಲ್ಲ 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 ಸರ್,
ಎಷ್ಟು ಕೊಡ್
ಹಾಂ, ಎಷ್ಟು ಕೊಡ್ತೀರಿ?
ಅಂತಿದ ಕಾರ್ಡ್ ಪ್ರತಿ ಎಷ್ಟು ಕಾರ್ಡ್ ಅದಾವ ಅಷ್ಟು.
ಎಷ್ಟು ಕೊಡ್ತೀರಿ ಕರೆಕ್ಟ್ ಹೇಳ್ರಿ.
ಏಟ್ ಕಟ್
ಮನಸ್ಸಾಕ್ಷಿ ಮನಸ್ಸಾಕ್ಷಿಗೆ
ಇಲ್ಲ ಇಲ್ಲ, ಮೂವತ್ತು ನಾಲ್ಕು ಮೂವತ್ತೈದು ಕೆ ಜಿ ಕೊಡ್ತಾರೆ ಅವ್ರು.
ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು ಕೊಡ್ತೀರಲ್ಲ?
ಹಾಂ ರೀ, ಹಾಂ ರೀ ಸರ್.
ಹಾಂ, ಒಂದು ಕೆ ಜಿ ಕಮ್ಮಿ ಮಾಡಿ.
ಹಾಂ ರೀ.
ಇಲ್ಲ, ಇದಕ್ಕೆ ಇಪ್ಪತ್ತು ಕೆ ಜಿಗೆ ಒಂದು ಕೆ ಜಿ ಕಟ್ ಮಾಡಿರಿ, ಅದಕ್ಕೆ ಎಷ್ಟು ಕಟ್ ಮಾಡ್ಬೋದು?
ಇಲ್ಲ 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 ಸರ್, ಆಲ್ಮೋಸ್ಟ್ ಯಾರು.
ಅಲ್ಲ, ಒಂದು ಕೆ ಜಿ ಕಮ್ಮಿ ಮಾಡ್ತಿರಲ್ಲ ಅದು ಹೇಳ್ರಲ್ಲ ಸಾಕು.
ಹಾಂ ರೀ ಸರ್, ಒಂದು ಕೆ ಜಿ ಆಲ್ಮೋಸ್ಟ್ ಒಂದು.
ನಾವು ನಂಬರ್ ಕೊಡಂಗ್ರಿ, ಆಮೇಲೆ ಮಾತಾಡಲಿ.
ಆಯ್ತು ಆಯ್ತು ಸರ್.
ಇದು ನೋಡ್ರಿ ನ್ಯಾಯಬೆಲೆ ಅಂಗಡಿ ಹೆಸರು ಮತ್ತು ನಂಬರ್ ಎಷ್ಟದ ರೀ? ಎರಡು ನೂರ ಮೂವತ್ತೊಂಬತ್ತು.